ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu ಯೂಟ್ಯೂಬ್ ಚಾನಲ್ಲಿಗೆ ಎಲ್ಲರಿಗೂ ಗೌರವಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತೇನೆ. ಇಂದು ನಾನು ಚನ್ನವೀರ ಕಣವಿಯವರ ಕಾಲ ನಿಲ್ಲುವುದಿಲ್ಲ ಎನ್ನುವಂತಹ ಕವಿತೆಯೊಂದಿಗೆ ಬಂದಿದ್ದೇನೆ. ಮೊದಲು ನಾವು ಕೃತಿಕಾರರ ಪರಿಚಯವನ್ನು ನೋಡೋಣ, ನಂತರ ನೇರವಾಗಿ ಕವಿತೆಗೆ ಹೋಗೋಣ. ಬನ್ನಿ ಹಾಗಿದ್ರೆ. ಚನ್ನವೀರ ಕಣವಿಯವರು ಇಪ್ಪತ್ತೆಂಟು ಜೂನ್ ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಂದು ಧಾರವಾಡ ಜಿಲ್ಲೆಯ ಹೊಂಬಳದಲ್ಲಿ ಜನಿಸಿದರು. ಧಾರವಾಡದ ಕರ್ನಾಟಕ ಕಾಲೇಜಿನಿಂದ ಬಿ ಎ ಮತ್ತು ಎಂ ಎ ಶಿಕ್ಷಣ ಪಡೆದರು. ಕರ್ನಾಟಕ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದರು. ಕಾವ್ಯಾಕ್ಷಿ, ಭಾವಜೀವಿ, ಆಕಾಶ ಬುಟ್ಟಿ, ರಾಮಚಂದ್ರ, ಮಣ್ಣಿನ ಮೆರವಣಿಗೆ, ನೆಲಮುಗಿಲು, ನಗರದಲ್ಲಿ ಬೆಳಕು, ಶಿಶಿರದಲ್ಲಿ ಬಂದ ಸ್ನೇಹಿತ, ಸಾಹಿತ್ಯ ಚಿಂತನ, ನಮ್ಮೆಲ್ಲರ ನೆಹರು, ಮಧುರ ಚೆನ್ನ, ಕಾವ್ಯಾನುಸಂಧಾನ ಮುಖ್ಯ ಕೃತಿಗಳನ್ನು ರಚಿಸಿದ್ದಾರೆ. ಹಾಸನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ರಾಜ್ಯ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಪಂಪ ಪ್ರಶಸ್ತಿ ಸೇರಿದಂತೆ ಹತ್ತು ಹಲವು ಗೌರವ ಮನ್ನಣೆಗಳು ಶ್ರೀಯುತರಿಗೆ ಲಭಿಸಿದೆ. ಹಾಗಿದ್ರೆ ಬನ್ನಿ ನಾವು ನೇರವಾಗಿ ಕವಿತೆಗೆ ಹೋಗೋಣ. ಕವಿತೆಯ ಶೀರ್ಷಿಕೆ ಕಾಲ ನಿಲ್ಲುವುದಿಲ್ಲ. ಈ ಕಾಲನೆಂಬುವ ಪ್ರಾಣಿ ಕೈಗೆ ಸಿಕ್ಕರೆ ಚೆನ್ನಾಗಿ ಥಳಿಸಬೇಕೆಂದಿದ್ದೆ. ಎಲ್ಲೋ ತಲೆ ಮರೆಸಿಕೊಂಡು ಓಡಾಡುತ್ತಿದ್ದಾನೆ. ಆಕಾಶದಲ್ಲಿ ಮಿಂಚಿ, ಭೂಕಂಪದಲ್ಲಿ ಗದಗದ ನಡುಗಿ, ಜ್ವಾಲಾಮುಖಿಯೊಳಗೆ ಸಿಡಿದು ನುಚ್ಚು ನೂರಾಗಿ, ನದಿ ನದಿಯ ಗರ್ಭವ ಹೊಕ್ಕು ಮಹಾಪೂರದಲ್ಲಿ ಹೊರಬಂದು ನಮ್ಮೆದೆಯಲ್ಲಿ ತುಡಿವ ತಬಲವಾಗಿದ್ದಾನೆ. ಹಿಡಿಯಿರೋ ಅವನ ಗಡಿಯಾರದಲ್ಲವನ ಹಿಡಿದು ಗಾಣವಾಡಿಸಲು ಹೆಣಗಿದ್ದೇವೆ. ಹೊತ್ತು ಬಂದಾಗ ಕತ್ತೆಯ ಕಾಲು ಹಿಡಿದು ಒದೆಸಿಕೊಂಡಿದ್ದೇವೆ. ತುಡಿವೆದೆಗೆ ಕಿವಿಗೊಟ್ಟು ಮಿಡಿವ ನಾಡಿಯ ಹಿಡಿದು ನೋಡಿದ್ದೇವೆ. ಒಳ ಹೊರಗೆ ಉಸಿರು ಆಡುತ್ತಿದೆ ನಿರಾಯಾಸ. ಬಯಲು ಆಲಯದೊಳಗೋ, ಆಲಯವು ಬಯಲಿನೊಳಗೋ, ಕೊನೆಗೊಮ್ಮೆ ಅವನೇ ಎಲ್ಲ ಬಗೆಹರಿಸುತ್ತಾನೆ. ಈ ಕುದುರೆಯೇರಿ ಲಗಾಮು ಬಿಗಿ ಹಿಡಿದು ಸವಾರಿ ಮಾಡುವುದಷ್ಟು ಸುಲಭವಲ್ಲ. ನಮ್ಮೆದೆಯ ಮೇಲೆಯೇ ಕಾಲಿಟ್ಟು ಓಡಿ ಹೋಗುವುದ ನಾವೆಷ್ಟು ಸಲ ಅನುಭವಿಸಿಲ್ಲ. ಸೆಕೆಂಡು, ಮಿನಿಟು, ತಾಸುಗಳ ಹಾಸು ಹೊಕ್ಕಿನಲಿ ಅಲ್ಲೊಂದು ಇಲ್ಲೊಂದು ಬಣ್ಣದ ನೂಲು, ಬೆತ್ತಲೆ ಬದುಕ ಸುತ್ತಿ ತೋರಿಸುತ್ತಿದೆ ಡೌಲು. ಹೆಜ್ಜೆ ಇಟ್ಟಲ್ಲೆಲ್ಲ ಜೋಲಿ ಹಿಡಿದಿದೆ ಮಣ್ಣು ಧುಮುಕುತ್ತಿದೆ ನೀರು. ಮೈಸುತ್ತಿ ಒಳಹೊಕ್ಕು ನೋಡಿದೆ ಗಾಳಿ, ಹದ್ದು ಮೀರಿದೆ ಬಯಲು. ಬೆಳಕು ಕತ್ತಲೆ ಕುಂಡದಲ್ಲಿ ಮುಳುಗೇಳುತ್ತಿಹೆವು ದಿನವೊಂದಕ್ಕೂ. ನಿದ್ದೆ ತಿಳಿದೆದ್ದಾಗ ಭೂಮಿಯಾಕಾಶಕ್ಕೆ ದೊಡ್ಡ ಬಿರುಕು. ಸದಾ ಅದೇ ಸೂರ್ಯಚಂದ್ರರ ಸುಪರಿಚಿತ ಮೋರೆ, ನಮ್ಮಂತೆಯೇ ಅವರಿಗೂ ತಿರುಗುವುದೊಂದೇ ಹೋರೆ. ಆದರೂ ಈಗೀಗ ಈಚೆಯ ದಡಕ್ಕೂ ಹಾಯುವುದು ಬೆಳಕಿನ ತೆರೆ. ಒಡಮುರಿದೆದ್ದು ನಾಲ್ಕೂ ಕಡೆಗೆ ಕೈಚಾಚಿ ನಿಂತಲ್ಲೇ ಬೇರು ಬಿಟ್ಟಿವೆ ವೃಕ್ಷ. ಅಗೆದು ನೋಡಲೇಬೇಕು. ಹರಡಿಕೊಂಡಿದೆ ಹಸಿರು ಸಂಸಾರ, ನಮಗೂ ಅದಕ್ಕೂ ನಿತ್ಯ ಹೊಕ್ಕು ಬಳಕೆ. ಆರು ಋತುಗಳು ಬಂದು ಆರೈಕೆ ಮಾಡುವವು, ಯಾವುದೋ ಹಾರೈಕೆ ಎದೆಯೊಳಿಟ್ಟು ತತ್ತಿಯೊಡೆದು ರೆಕ್ಕೆ ಬಲಿತಾಗ ಹಾರುವವು ಗೂಡು ಬಿಟ್ಟು. ದೂರದಲ್ಲಿಯೇ ಸಾಲು ನಿಂತ ಪರ್ವತ ಶಿಖರ, ಆಗಿಲ್ಲ ಭೂಮಿಗೆ ಭಾರ. ತೇಲುತ್ತಿವೆ ಅಂತರಾಳದಲ್ಲಿ ನೂರು ಗೋಲ, ಸೋತು ತಲೆಬಾಗಿಲ್ಲ ಆಕಾಶ. ಮೂಲೆ ಹಿಡಿದು ತೂಕಡಿಸಿಲ್ಲ ಗಾಳಿ, ಒಳಗೂ ಹೊರಗೂ ಹರಿದು ಸ್ವಚ್ಛವಾಗಿದೆ ನೀರು. ಅಣೆಕಟ್ಟೆಗೂ ಕೆಳಗೆ ಆರು ಪಾರು. ಎತ್ತಿನ ಬಂಡಿ ಇಳಿದು ಬಸ್ಸಿನ ದಾರಿ ಕಾಯ್ದು ಕಾರಿನಲ್ಲಿ ತೂರಿ ಹಡಗ ಬಿಟ್ಟು ವಿಮಾನದಲ್ಲಿ ಹಾರಿ ಗೋಲಗಳ ಮೇಲೆ ದಾಳಿ ಮಾಡಿದ್ದೇವೆ. ಮೈಕಿನಲ್ಲಿ ಕೊಕ್ಕೊಕ್ಕೋ ಕೂಗಿ ತುರಾಯಿ ಕುಣಿಸಿ ಬೆಳಗಾಯಿತೆಂದು ಭ್ರಮಿಸಿದ್ದೇವೆ. ಹೊಸದಾಗಿ ಹೂಡಿದ ಮೂಡಲ ಹೋರಿ ಮುಸುಗರೆದು ಅಡ್ಡಾದಿಡ್ಡಿ ಜಗ್ಗುತ್ತಿದೆ. ಜೊತೆಗಿರುವ ಸಾಧು ಎತ್ತಿನ ಕೂಡ ಕಾದಾಟ. ಹೌದು, ನಾವೆಲ್ಲ ಹೊಸಬರೇ. ಅಜ್ಜ ಮುತ್ತಜ್ಜರಿಗೆ ಮಂಗಳಾರತಿ ಮಾಡಿ ಕೈಯಲ್ಲಿ ಗಂಟೆ ಹಿಡಿದಿದ್ದೇವೆ. ನೈವೇದ್ಯಕ್ಕೆ ಪಾಕವೇ ಸಿದ್ಧವಾಗಿಲ್ಲ, ಆಗಲೇ ಪ್ರಸಾದ ಹಂಚಿದ್ದೇವೆ. ಎದುರಿಗಿದ್ದದ್ದೆಲ್ಲ ಅದಲು ಬದಲು ಕಂಚಿ ಬದಲು ಹುಡುಕುತ್ತಿದ್ದೇವೆ ಕಣ್ಮುಚ್ಚಿ, ಇವರ ಬಿಟ್ಟವರ್ಯಾರು? ದಿನವೂ ಬಿಸಿ ಬಿಸಿ ಅನ್ನ ದೇಹಕ್ಕೆ ಹಿತ, ಮುಂಜಾವದಡಿಗೆ ಸಂಜೆಗಾಗಲೇ ತಂಗೂಳು. ಹಳಸಿದನ್ನವ ನಾಯಿ ಕೂಡ ಮೂಸುವುದಿಲ್ಲ. ಅದೇ ಅಕ್ಕಿ ಜೋಳ ಗೋಧಿಗಳಿಂದ ವಿಧ ವಿಧದ ಪಕ್ವಾನ್ನ ಘಮಘಮಿಸುವುದು. ಉಪ್ಪು ಖಾರ ಹುಳಿ ಸಿಹಿ ತಕ್ಕಷ್ಟು ಬದಲಾವಣೆಗೆ ಬಾಳಿನೊಗ್ಗರಣೆ. ಬಾಯಾಡಿಸಿಕೊಳ್ಳಲೆಂದೇ ಉಪ್ಪಿನಕಾಯಿ.
ಕದ ತಿನ್ನುವವಗೆ ಹಪ್ಪಳ ಈಡೆ. ಮಿತಿ ಮೀರಿದರೆ ಎಂಥ ಸುಗ್ರಾಸವೂ ಅಜೀರ್ಣ. ಕುದಿಯುವುದು ಮಿದಿಯುವುದು ಹೊಂದಿ ಹದಗೊಳ್ಳುವುದು ಬದುಕಿನಲ್ಲಿ ಎಲ್ಲರಿಗೂ ತೆರೆದ ದಾರಿ. ಶ್ರುತಿಗೂಡಿದಾಗ ಹೊಮ್ಮುವುದು ಹಾಡಿನ ಲಹರಿ. ಗಾಳಿಯ ಬೆನ್ನ ಮೇಲೆ ಮೋಡದ ಸವಾರಿ. ಗುಡುಗಿರಲಿ ಮಿಂಚಿರಲಿ ಮುಂಗಾರಿಗಾರೂ ಕಾತರಿಸಿಲ್ಲ. ಉರಿವ ಬೇಸಗೆ ಚಿಗುರು ಚಿಣ್ಣರನ್ನು ಎತ್ತಿ ಆಡಿಸಿಲ್ಲ. ಥಂಡಿಯ ಮುಸುಗಿನಲ್ಲೂ ಬೆಚ್ಚಗೆ ಕನಸು ಕಂಡಿಲ್ಲ. ಬೆಂಗಾಡಿನಂಗಾಂಗದಲ್ಲೂ ತುಂಗಭದ್ರೆಯು ತುಂಬಿ ಹರಿದಿಲ್ಲ. ವರ್ತನೆಯ ನರ್ತನಕ್ಕೆ ಪರಿವರ್ತನೆಯ ಸೊಬಗು. ಕಂದ ವೃತ್ತಗಳ ಝರಿ ತೊರೆಯ ನಡುವೆ ಹಸುರಿಗೆ ಗದ್ಯದುದ್ಯಾನ. ಹದಿನೆಂಟು ಬಣ್ಣನೆಯ ಹುಲ್ಲು ಗದ್ದೆಯ ನಡುವೆ ಚಂಪುವಿನ ತಂಪು ಕೊಳ. ನಿಬ್ಬಣಕ್ಕೆ ಹೊರಟಂತೆ ಹಾಡು ಗಬ್ಬಗಳ ಕೊಲ್ಲಾರಿ ಬಂಡಿ. ಭಾವಗೀತ ಒಪ್ಪಿದರೆ ಚಂದ ವಧೂವರರ ಜೋಡಿ. ಒಲೆ ಹೂಡಿದ ಮೇಲೆ ಅದರ ಬಿಸಿ ತಾಗುವುದು, ಕುದ್ದು ಹಣ್ ಹಣ್ಣಾಗುವುದು ನೂರು ಅನುಭವದ ನವ್ಯ ಪಾಕ. ಬಗಲಗಸೆ ಅಂಗಿಯಿಂದ ಬುಷ್ ಕೋಟಿನವರೆಗೂ ತೊಟ್ಟು ಕಳಚಿದ್ದೇವೆ, ಮಾಡಿ ಉಂಡಿದ್ದೇವೆ ನಮ ನಮಗೆ ಸೇರಿದ ಅಡಿಗೆ. ಇರಬಹುದು ಇದರಲ್ಲಿ ಕೆಲ ಭಾಗ ಜೀವನ ಸತ್ವ ಕಡಿಮೆ. ಇದ್ದ ಶಕ್ತಿಯಲ್ಲಿ ತುಸುದೂರ ನಡೆದಿದ್ದೇವೆ. ರೂಢಿಯಾಗಿದೆ ಒಬ್ಬೊಬ್ಬರಿಗೂ ಒಂದೊಂದು ಬಗೆಯ ನಡಿಗೆ. ಮುಖ್ಯ ಬೇಕಾದದ್ದು ಜೀವಂತ ಗತಿ, ಹೊಸ ನೆತ್ತರಿನ ಕೊಡುಗೆ. ಕಾಲ ನಿಲ್ಲುವುದಿಲ್ಲ, ನಾವು ಕೂಡುವುದಿಲ್ಲ. ಮಳೆ ಬಂದರೂ ಕಾಮನ ಬಿಲ್ಲು ಮೂಡುವುದೆಂಬ ನಿಯಮವಿಲ್ಲ. ಹಗಲಿರುಳ ಗಾಲಿಯಲ್ಲಿ ಸೋಲು ಗೆಲುವಿನ ಕೀಲು ಭದ್ರ. ಪಂದ್ಯಾಟದಲ್ಲಿ ಯಾರು ಹೆಸರು ಕೊಡಬಹುದು, ನಿಂತವರಿಗೂ ಉಂಟು ನೋಡಿ ಸಂತಸ ಪಡುವ ಭಾಗ್ಯ. ಗೆದ್ದವರಿಗಿದ್ದೇ ಇದೆ ಬೆಳ್ಳಿಯ ಢಾಲು, ಸೋತವರ ಸೊತ್ತು ಗೆದ್ದವರ ನಳೆವ ಜಗದೆಲ್ಲ ಅನುಭವದ ಪಾಲು.
ಈ ಒಂದು ಕವಿತೆ ಕಾಲ ನಿಲ್ಲುವುದಿಲ್ಲ ಎಂದು, ಕಾಲ ಎನ್ನುವುದು ನಿರಂತರವಾಗಿ ಸಾಗುತ್ತಿರುತ್ತದೆ ಎನ್ನುವ ಅರ್ಥದಲ್ಲಿ ಈ ಒಂದು ಕವಿತೆ ರಚನೆಯಾಗಿದೆ. ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಎಲ್ಲರಿಗೂ ಈ ಒಂದು ಕವಿತೆಯನ್ನು ಹಂಚಿ. ಇದುವರೆಗೂ ಪ್ರೋತ್ಸಾಹಿಸಿದ, ಪ್ರೋತ್ಸಾಹಿಸುತ್ತಿರುವ, ಬೆಂಬಲಿಸಿದ, ಬೆಂಬಲಿಸುತ್ತಿರುವ ಪ್ರತಿಯೊಬ್ಬರಿಗೂ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಕವಿತೆಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.